special ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಒಂದು ನೀರನ್ನ ಸೇವ್ ಮಾಡುವುದು ಹೇಗೆ, ಮಳೆಗಾಲದಲ್ಲಿ ಬಂದಂತ ಸಂದರ್ಭದಲ್ಲಿ ಬೇಕಾದಷ್ಟು ನೀರು ನಮ್ಮ ದಕ್ಷಿಣ ಕನ್ನಡ, ಉಡುಪಿ, ಕೊಡಗು ಈ ಏರಿಯಾದಲ್ಲಿ ಬಹಳ ನೀರು ಬರ್ತದೆ, ಮಳೆ ಬರ್ತದೆ. ಆ ಮಳೆಯ ನೀರನ್ನ ನಾವು ಸಮುದ್ರಕ್ಕೆ ವೇಸ್ಟ್ ಮಾಡುವುದಕ್ಕಿಂತ ನಮ್ಮ ಸ್ವಂತ ಖರ್ಚಿನಲ್ಲಿ ಅಥವಾ ನಮ್ಮ ಮನೆ ಮನೆಗಳಲ್ಲಿ ಈ ನೀರುಗಳನ್ನ ಹೇಗೆ ಸೇವ್ ಮಾಡಬಹುದು, ಅದನ್ನು ಬೇಸಿಗೆಗಾಲಕ್ಕೆ ಹೇಗೆ ಉಪಯೋಗಿಸಿಕೊಳ್ಬಹುದು ಅಂತ ತಿಳಿಯುವಂತ ಒಂದು ವಿಡಿಯೋವನ್ನು ನಾವು ಇವತ್ತು ಮಾಡ್ತಾ ಇದ್ದೇವೆ. ನಮ್ಮ ಜೊತೆ ಒಬ್ಬರು ಆ ಫಿಲ್ಟರ್ ಮಾಡಿ ನೀರನ್ನ ಬೋರಿಗೆ ಹಾಕುವಂತ ವ್ಯವಸ್ಥೆಯನ್ನು ಮಾಡಿರುವಂತಹ ಒಬ್ಬರು ನಮ್ಮ ಜೊತೆ ಇದ್ದಾರೆ. ಅವರನ್ನು ಮಾತಾಡಿಸೋಣ. ಸರ್, ನಿಮ್ಮ ಹೆಸರೇನು?
ನನ್ನ ಹೆಸರು ಪೌಲೋಸ್ ಅಂತ.
ಪೌಲೋಸ್ರವರು ನಮ್ಮ ಜೊತೆ ಇದ್ದಾರೆ. ಅವರು ಬೋರಿಗೆ ನೀರನ್ನ ಅವರ ಮನೆಯ ಮೇಲ್ಗಡೆ ಟೆರೆಸ್ನ ಮೇಲೆ ಇದ್ದಂತ ನೀರನ್ನ ಅವರು ಫಿಲ್ಟರ್ ಮಾಡಿ ಬೋರಿಗೆ ಹಾಕುವಂತ ಒಂದು ಕೆಲಸವನ್ನ ಮಾಡಿದ್ದಾರೆ. ಅದನ್ನು ಅವರನ್ನ ಕೇಳಿಕೊಳ್ಳುವ, ಹೇಗೆ ಏನ್ ಮಾಡಿದ್ದಾರೆ ಅಂತ.
ಇದೊಂದು ಫಿಲ್ಟರ್. ಇದು ನಾನು ಆನ್ಲೈನ್ ತರಿಸಿದ್ದು.
ಆನ್ಲೈನ್ ಅಲ್ಲಿ ತರಿಸಿ ಅದಕ್ಕೆ ಎಷ್ಟು ಕಾಸ್ಟ್ ಬೀರ್ಬೋದು?
ಆನ್ಲೈನ್ ತರಿಸಿದ್ದು. ಇದಕ್ಕೆ ಒಂದು ಅವರ 2950 ರೂಪಾಯಿ.
2900.
ಅಯ್ಯೋ, ದೊಡ್ಡ ಮಟ್ಟ ಏನಿಲ್ಲ, 2950.
ಬಹಳ ದೊಡ್ಡ ಮೊತ್ತ ಏನಿಲ್ಲ, ಸಣ್ಣ ಮೊತ್ತ. ಆಯ್ತು.
ಇಲ್ಲಿಂದ ತಗೊಂಡ್ರೆ ಅದು ಬೇರೆ ಸಿಸ್ಟಮ್ ಇರ್ತದೆ.
ಹಾ
ಅವರದೊಂದು 6000 ಹತ್ತಿರ ಬರ್ತದೆ. ಅದು ಸಿಸ್ಟಮ್ ಬೇರೆ. ಅದು ಕ್ಲೀನಿಂಗ್ ಮಾಡಲಿಕ್ಕೆಲ್ಲ ಕಷ್ಟ.
ಹಾ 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 ಇದು ಈಗ ನೀವು ಮೇಲ್ಗಡೆ ಮಾಡಿನ ಮೇಲ್ಗಡೆ ಅದಕ್ಕೆ ಪೈಪ್ ಎಲ್ಲ ಹಾಕಿ ನೀರನ್ನ ಕೆಳಗಡೆ ಇಳಿಸಿದ್ದೀರಿ.
ಏನನ್ನು ಕೆಳಗೆ ಇದು ಮಾಡುದು ಇದಕ್ಕೆ.
ಹಾ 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 ಹಾ
ಇಲ್ಲಿಂದ ಇದಕ್ಕೆ ಅದನ್ನು ಎರಡು ಇದು ವೇಸ್ಟ್ ಬೇಕಾದ್ರೆ ಫಸ್ಟ್ ಟೈಮಲ್ಲಿ ಇದನ್ನು ಈ ನೀರನ್ನು ಬಿಟ್ಟು ಬಿಟ್ಟರೆ ಪ್ರಾರಂಭದಲ್ಲಿ, ಮಳೆ ಪ್ರಾರಂಭದಲ್ಲಿ ಬರುವ ನೀರನ್ನು ಎಲ್ಲ ವೇಸ್ಟಲ್ಲಿ ಇದರ ಹೋಗ್ತದೆ.
ಹಾ ಹಾ ಇದರಲ್ಲಿ ಹೋಗ್ತದೆ.
ಒಮ್ಮೊಂದು ಅರ್ಧ ಗಂಟೆ.
ಈಗ ನೀವು ಮೇಲಿಂದ ಬಂದಂತ ಫಸ್ಟಿಗೆ ಮಳೆ ಬರುವಾಗ ಮೇಲ್ಗಡೆ ಟೆರೆಸ್ನ ಮೇಲೆ ಇದ್ದಂತ ವೇಸ್ಟ್ಗಳು ಅಥವಾ ಏನಾದರೂ ಕಸಗಳಿದ್ದದ್ದು ಇದನ್ನು ಓಪನ್ ಮಾಡಿದ ತಕ್ಷಣ ಆ ನೀರು
ಹೌದು, ಕಸ ಆ ನೀರಿನ ಮೂಲಕ ಎಲ್ಲ ಹೊರಗೆ ಹೋಗ್ತದೆ.
ಅದನ್ನು ಒಮ್ಮೆ ಓಪನ್ ಮಾಡಿ ಅಂತೆ ನೋಡಿ. ಈ ರೀತಿ ಅವರು ಮಾಡಿರುವಂತದ್ದು. ಫಸ್ಟ್ಗೆ ಮಳೆ ಬಂದಂತ ಸಂದರ್ಭದಲ್ಲಿ ಈ ಪೈಪ್ ಮುಖಾಂತರ ಬರುವ ನೀರಿನಲ್ಲಿರುವಂತಹ ಕಸಗಳು ಕೆಳಗಡೆ ಬಂದು ಇದೆ ವೇಸ್ಟ್ ಹೊರಗಡೆ ಹೋಗ್ಲಿಕ್ಕೆ.
ಇದೆಲ್ಲ ಬಾಲ್ ವಾಲ್ ಸಹ ಮಾಡ್ಬೋದು, ಆದರೆ ಕಷ್ಟ, ಕಾಸ್ಟ್ಲಿ ಅದು.
ಇದು ನೋಡಿ ಎಂಡ್ ಕ್ಯಾಪ್ ಹಾಕಿದ್ದಾರೆ, ಥ್ರೆಡ್ ಇರುವಂತ ಎಂಡ್ ಕ್ಯಾಪ್ ಅನ್ನು ಹಾಕಿದ್ದಾರೆ.
ಹೌದೌದು. ಅದು ಫಸ್ಟ್ ಬರುವ ನೀರು ಅದರಲ್ಲಿ ಒಟ್ಟಿಗೆ ಕಸ ಬರ್ತದೆ. ಈಗ ಕಸ ಇಲ್ಲ,
ನೋಡಿ, ಇದು ಪೈಪ್ ಹಾಕಿರುವಂತದ್ದು. ಇದರ ಮುಖಾಂತರ ಮೇಲೆ ಫಸ್ಟಿಗೆ ಬರುವಂತ ಕಸಗಳು ಅಥವಾ ಮಳೆಗಾಲದಲ್ಲಿ ಸಹ ಏನಾದ್ರೂ ಕಸ ಬಂದ್ರೆ ಬ್ಲಾಕ್ ಆದ್ರೆ ಅದನ್ನು ನೀರನ್ನು ತೆಗೆದ್ರೆ, ಎಂಡ್ ಕ್ಯಾಪ್ ತೆಗೆದ್ರೆ ನೀರು ಮುಖಾಂತರ ಅದು ಕಂಪ್ಲೀಟ್ ಹೋಗ್ತದೆ.
ಕಂಪ್ಲೀಟ್ ಆಗಿ ಹೊರಗೆ ಹೋಗ್ತದೆ. ಕಸ ಕಸ ಎಲ್ಲ ಹೋಗ್ತದೆ.
ನೋಡಿ, ಒಂದು 2 ಫೀಟ್ ಕೆಳಗಡೆ ಬಿಟ್ಟಿದ್ದಾರೆ ಅವರು ಪೈಪ್ ನೋಡಿ.
ಎರಡು ಬಾಟಿ ಬಿಡಬೇಕು, ಇಲ್ಲಾಂದ್ರೆ ಅದು ಇನ್ನು ಕಸ ಅದಕ್ಕೆ ಹೋಗ್ತದೆ.
ಮೇಲೆ ನೋಡಿ 2 ಫೀಟ್ ಬಿಟ್ಟಿದ್ದಾರೆ, ಮೇಲಿಂದ ಹೀಗೆ ಮಾಡಿರುವಂತದ್ದು.
ಹೌದೌದು, ಬೆಂಡ್ ಹಾಕಿ
ಅಲ್ಲಿ ಸಹ ಒಂದು ಇದು ಕೊಟ್ಟಿದ್ದೀರಿ.
ಒಂದು ಬೆಂಡು ಕೊಟ್ಟದ್ದು, ಬೆಂಡು ಕೊಟ್ಟು ಅದನ್ನು ಫಿಲ್ಟರ್ಗೆ ಹಾಕೋದು.
ಫಿಲ್ಟರ್ ಒಮ್ಮೆ ಓಪನ್ ಮಾಡಿ ಅಂತ.
ಫಿಲ್ಟರ್ ಮಾಡಿ ಇದಕ್ಕೆ ಎರಡು ಫಿಲ್ಟರ್ ಇದೆ ಇದರಲ್ಲಿ ನೋಡಿ.
ಹಾ
ಒಂದು ಫಿಲ್ಟ್ರಲ್ಲಿ ಫಸ್ಟಿಗೆ ನೀರು ಇಲ್ಲಿಗೆ ಹೊಡೆಯುವಾಗ ಅದರಲ್ಲಿ ಸಣ್ಣ ಸಣ್ಣ ಕಸಗಳು ಏನಾದರೂ ಎಲೆಗಳಿದ್ರೆ ಆಟೋಮೆಟಿಕಲಾಗಿ ಸೈಡ್ಗೆ ಬರ್ತದೆ.
ಹಾ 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 ಹಾ
ಅದು ನೋಡಿ ಈ ರೀತಿ ಇರ್ತದೆ ನೋಡಿ ಇಂಥದ್ದೆಲ್ಲ. ಇದನ್ನು ನಾವು ಒಂದು ದಿವಸ ಎರಡು ದಿವಸಕ್ಕೆ ಒಂದು ಕ್ಲೀನ್ ಮಾಡಿ ಹಾಕಿದರೆ ಸಾಕು.
ಹಾ ಹಾ ಹಾ
ಇನ್ನೊಂದು ಫಿಲ್ಟರ್ ಇರುವುದು ಇದರ ಒಳಗಡೆ.
ನೋಡಿ ಹೀಗೆ ಇರ್ತದೆ, ಉದ್ದಕ್ಕೆ ಇರ್ತದೆ.
ಉದ್ದಕ್ಕೆ ಇರ್ತದೆ ಪೈಪಿನ ಒಳಕ್ಕೆ ಒಳಕ್ಕೆ ಇರ್ತದೆ.
ಇದು ನೆಕ್ಸ್ಟ್ ಸೆಕೆಂಡ್ ಇದು ಆಗ್ತದೆ.
ಸೆಕೆಂಡ್ ಸಣ್ಣ ಸಣ್ಣ ಪುಟ್ಟ.
ಸಣ್ಣ ಸಣ್ಣ ಪುಟ್ಟ ಅದು ಇದು ಇರುತ್ತೆ, ಒಂದು ಸ್ವಲ್ಪ ಸಹ ಹೋಗುದಿಲ್ಲ ಇದರಲ್ಲಿ.
ಇದರಲ್ಲಿ ಸ್ವಲ್ಪ ಸಹ ವೇಸ್ಟ್ ಅಥವಾ ಡಸ್ಟ್ ಸಮೇತ ಇದರಲ್ಲಿ ಹೋಗುದಿಲ್ಲ ಕಾಣ್ತದೆ.
ಇದರಲ್ಲಿ ನಿಲ್ತದೆ, ಡಸ್ಟ್ ಸಮೇತ ಅದರಲ್ಲಿ ನಿಲ್ತದೆ.
ಹಾ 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 ಇದು ಸಿಂಪಲ್ ಆಗಿ ಯಾರಿಗೂ ಸಹ ಮಾಡ್ಬೋದು.
ಯಾರಿಗೆ ಮಾಡಬಹುದು ಇದರಲ್ಲಿ, ತುಂಬಾ ಸುಲಭ ನೀರು ಅದು.
ಹಾ ಹಾ
ಇದು 4 ಇಂಚಿಂದ 2 ಇಂಚ್ ಕನ್ವರ್ಟ್ ಮಾಡುವ ನಾವಿಲ್ಲಿ.
ಹಾ ಹಾ ಹಾ
ಇದು ಯಾಕೆ ಇಂಚು 4 ಇಂಚನ್ನು ಬೇಕಾದ್ರೆ ಡೈರೆಕ್ಟ್ ಕೊಡಬಹುದು. ಅದು ಪ್ಲಂಬರ್ ಎಲ್ಲ ಹೇಳಿದ್ರೆ ಅದು ಕೇಸಿಂಗ್ಗೆ ಬಲ ಸಿಗಲ್ಲ ಅಂತ ಅಲ್ಲಿ ಇದು ಹೋಲ್ ಮಾಡಿದ್ರೆ.
ಹಾ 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 ಎರಡು.
ಹಾಗೆ ಇದನ್ನು ಎರಡನ್ನು ಸೀದಾ ತಂದು ಎರಡು ಡಿವೈಡ್ ಮಾಡಿ 4ನ್ನು 2 2,
ಇದು 2 ಇಂಚಿದ್ದು 2 ಇಂಚಿದ್ದು ಪೈಪ್ ಬೇರೆ ಬೇರೆ ಮಾಡಿ ಕೊಡುವಂಥದ್ದು.
ಹೌದು, ಡಿವೈಡ್ ಮಾಡಿ ಅಲ್ಲಿಗೆ ಅಲ್ಲಿದೆ ಬೋರಲ್ಲಿ
ಈಗ ನೀವು ಮೇಲಿಂದ ತಂದಂತ ಪೈಪ್ 4 ಇಂಚಿದ್ದು.
4 ಇಂಚು 3 ಇಂಚು ಅಲ್ಲಿದೆ ಅಂತದ್ದು.
ಹಾ
ಅದನ್ನು 4 ಇಂಚಿಗೆ ಜಾಯಿಂಟ್ ಮಾಡಿದ್ದೇನೆ ಒಂದಕ್ಕೆ.
ಹಾ ಹಾ ಹಾ
3 ಇಂಚು 3 ಇಂಚನ್ನು ಒಂದು 4 ಇಂಚು ಮಾಡಿ 4 ಇಂಚನ್ನು ಇಲ್ಲಿವರೆ ತಂದು ಇದಕ್ಕೆ ಇದು ಮಾಡಿ ಇಲ್ಲಿಂದ ಫಿಲ್ಟರ್ ಮಾಡಿ 2 2 ಇಂಚು ಹೋಗಿ
ಹಾ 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 2 2 ಇಂಚಿನ ಪೈಪ್ ಹಾಕಿ ಬೇರೆ ಬೇರೆ ರೀತಿ ಹೋಗುವಂತ.
ಬೇರೆ ಬೇರೆ ರೀತಿಯಲ್ಲಿ ಅಲ್ಲಿ ಬೋರಿನ ಕೇಸಿಂಗ್ ಮೇಲೆ ಇಡುವುದು.
ಹಾ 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 ಈಗ ಇದು ಅಷ್ಟಿಗೆ ಎಷ್ಟು ಸ್ಕ್ವೇರ್ ಫೀಟ್ ಉಂಟು ಮೇಲೆ ಟೆರೆಸ್?
ಟೆರೆಸ್ 2700 ಸ್ಕ್ವೇರ್ ಫೀಟ್ ಇದೆ,
2700 ಸ್ಕ್ವೇರ್ ಫೀಟ್ ಉಂಟು.
ಇದು ರೂಪಿಂಗ್.
ಈಗ 3 ಇಂಚಿದ್ದು ಪೈಪ್ ಹಾಕಿ ಅದರಿಂದ 4 ಇಂಚಿದ್ದು ಹಾಕಿ ಕೆಳಗೆ ಬರುವಂಥದ್ದು.
4 ಇಂಚು ಕೆಳಗೆ ಇಡುವಾಗ 4 ಇಂಚು.
ಈಗ ನೋಡುವ ನೀವು ಹೇಗೆ ಬೋರಿಗೆ ಅದನ್ನು ಫಿಕ್ಸ್ ಮಾಡಿದ್ದೀರಿ.
ಇದನ್ನು ಮೇಲಿಂದ ಹಾಕುದು, ಬೇಕಾದ್ರೆ ಇದನ್ನು ಅಡಿಯಿಂದ ಹಾಕ್ಬೋದು. ನಾವೇನು ಮತ್ತೆ ಇದು ಖರ್ಚು ಇರುವ ಇನ್ನು ಯಾವಾಗ ತೆಗಿಲಿಕ್ಕೆ ಸಮಸ್ಯೆ ಆಗೋದ್ರಿಂದ ಏನು ಕೆಲಸ ಇದೆ, ಅದಕ್ಕೆ ಮೇಲಿಂದ ಮಾಡಿದೆ ಈಗ ಸದ್ಯಕ್ಕೆ.
ಮನೆ ಅಡಿಯನ್ನು
ಅಲ್ಲಿ 2 2 ಇಂಚು ಮಾಡಿ 4ನ್ನು 2 2 ಇಂಚು ಮಾಡಿ ನೇರವಾಗಿ borewell ಕೇಸಿಗೆ ಹಾಕಿ ಬಿಡುವುದು,
borewell ಕೇಸಿಂಗ್ ಒಳಗೆ ಸೀದಾ ಸೀದಾ ಹಾಕಿದ್ದೀರಿ,
ಒಳಗೆ ಹಾಕುದು. ಅದಕ್ಕೆ ಏನೇನು ಹೊಟ್ಟೆ ಗಿಟ್ಟೆ ಏನು ಮಾಡಲಿಕ್ಕಿಲ್ಲ.
ಹೋಲ್ ಮಾಡದೆ ಡೈರೆಕ್ಟ್ ಅದು.
ಹೋಲ್ ಮಾಡಿದರೆ ಡೈರೆಕ್ಟ್ ಆಗಿ ಅದಕ್ಕೆ ಕೊಟ್ಟು ಬಿಡುವುದು.
ಕೆಲವರು ಈಗ ನೋಡಿ, ನೀವು ಈಗ ಡೈರೆಕ್ಟ್ ಅದನ್ನು ಅಲ್ಲಿಯೇ ಫಿಲ್ಟರ್ ಮಾಡಿ ನೀರನ್ನು ಶುದ್ಧೀಕರಣ ಮಾಡಿ ಇಲ್ಲಿ ಸೀದಾ ಕೇಸಿಂಗ್ ಪೈಪಿಂಗ್ ಹಾಕಿದ್ದೀರಿ.
ಅದೇ ಹೌದು ಹೌದು ಹೌದು
ಕೆಲವು ಕಡೆ ಅದನ್ನು ಈಗ ಸ್ವಲ್ಪ ಹೊಂಡ ತೆಗೆದು ಅದಕ್ಕೆ ಈ ನದಿಯ ಚರಳನ್ನು ತಂದು ಹಾಕಿ
ಹಾಂ ಹೌದು, ಚರಳದನ್ನು ಹೊಯ್ಗೆ ಎಲ್ಲ ಹಾಕಿ ಅದಕ್ಕೆ ಲಿಫ್ಟ್ ಮಾಡ್ತಾರೆ.
ಹಾಗೆ ಮಾಡ್ತಾರೆ.
ಅದರಲ್ಲಿ ತುಂಬಾ ನೀರು ನಮಗೆ ಅದರಲ್ಲಿ ಇದರಲ್ಲಿ ಹೋದಷ್ಟು ಅದರಲ್ಲಿ ಹೋಗುದಿಲ್ಲ.
ಹೋಗುದಿಲ್ಲ. ಇದು ಡೈರೆಕ್ಟ್ ಆಗಿರೋದ್ರಿಂದ ಬಂದ ನೀರು ಸೀದಾ ಹೋಗ್ತದೆ.
ಇದು ಡೈರೆಕ್ಟ್ ಆಗಿ ಏನು ತಡಸ ಇಲ್ಲದೆ ಹೋಗುದು. ಇದು ಅದರಲ್ಲಿ ಫಿಲ್ಟರ್, ಇದು ಅಲ್ಲಿಂದ ಇಲ್ಲಿ ಫಿಲ್ಟರ್ ಆಗಬೇಕು. ಅದು ಎಲ್ಲಿ ಹೊಯ್ಗೆ ಮತ್ತು ನಿಮ್ಮ ಚರಳಿನ ಮುಖಾಂತರ ಫಿಲ್ಟರ್ ಆಗಿ ಮಾತ್ರ ಅದರ ಒಳಗೆ ಹೋಗ್ಬೇಕು.
ಹಾ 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 ಹಾ
ಅದಕ್ಕೆ ಅದರಲ್ಲಿ ಹೋಗುದು ತುಂಬಾ ಕಡಿಮೆ, ಹೊರಗೆ borewell ಗೆ ಹಿಂಗುವುದು ಕಡಿಮೆ borewell ನ ಒಳಗೆ.
ನೀರು ಕೆಳಗಡೆ ಹೋಗುದು ಕಡಿಮೆ ಅಂತ ಹೇಳ್ತೀರಿ. ಹಾ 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 ಈಗ ಇದು ಡೈರೆಕ್ಟ್ ಆಗಿರೋದ್ರಿಂದ ಸೀದಾ ಬೋರ್ನ ಒಳಗೆ ಹೋಗ್ತದೆ.
ಇದರಲ್ಲಿ ಹಾಗೆಲ್ಲ ಸೀದಾ ಬೋರಿನ ಒಳಗೆ ಬೇಕಾದಷ್ಟು ನೀರು ಇರ್ಬೋದು ಅಂತ ಅವರು ಹೇಳುದು, ನೋಡ್ಬೇಕು ಇನ್ನೇನು.
ನಮಗೆ ಬೇಸಿಗೆಗಾಲದಲ್ಲಿ ಬೇಕಾದಷ್ಟು ನೀರು. ಹಾ ಹಾ ಈಗ ನೀವು ಫಸ್ಟ್ ಆಗಿ ಹಾಕಿದ್ದೀರಿ.
ಒಂದು ಅವರ ಲೆಕ್ಕ ಅಂದ್ರೆ ಒಂದು ನಿಮಿಷದಲ್ಲಿ 120 ಲೀಟರ್ ಇದು ಫಿಲ್ಟರ್ ಆಗಿ ಬರ್ತದೆ ಒಳಗೆ ಒಂದು ನಿಮಿಷದಲ್ಲಿ.
ಹಾ ಹಾ ಒಳಗೆ ಹೋಗ್ತದೆ. ಈಗ ನಾವು ಬೋರ್ ಮಾಡುವಂಥದ್ದು ಮಣ್ಣಿನ ಒಳಗಡೆ ಇರುವಂತಹ ದೊಡ್ಡ ಬಂಡೆಕಲ್ಲು ಫುಲ್ಲು ಇದಾಗಿರ್ತದೆ.
ಹೌದೌದು ಹೌದು
ಅದನ್ನು ತೂತು ಮಾಡಿದಾಗ ಒಂದು 200-300 ಫೀಟ್ ಇರ್ತದೆ ಒಂದು ಬಂಡೆ.
ಹೌದೌದು
ಅದರ ಒಳಗೆ ಎರಡು ಬಂಡೆ ಈ ರೀತಿ ಇರ್ತದೆ.
ಹೌದೌದು
ಈ ಬಂಡೆ ಒಳಗಿರುವಂತ ಗ್ಯಾಪಿನಲ್ಲಿ ಇರುವಂತ ನೀರು ನಮಗೆ ಬೋರ್ ಮುಖಾಂತರ ಬರುವಂಥದ್ದು.
ಗ್ಯಾಪಿನಲ್ಲಿರುವಂತ ನೀರು ಬರುವಂತದ್ದು. ಇದೇ ಈಗ ಈ ಬರುವಂತ ಗ್ಯಾಪಿನಲ್ಲಿಯೇ ನಮಗೆ ಈ ನೀರು ರಿಟರ್ನ್ ಹೋಗ್ತದೆ. ಈಗ
ಈಗ ನಾವು ಕೊಟ್ಟಂತ ನೀರುಗಳು ಈ ಗ್ಯಾಪಿನಲ್ಲಿ ಫುಲ್ ಆಗ್ತದೆ,
ಎಲ್ಲಿ ಹೊಂಡ ಉಂಟು ಅಲ್ಲಿ ಹೋಗಿ ಸೀದಾ ಹೋಗ್ತದೆ. ಇದು ಫುಲ್ ಆಗಿರ್ತದೆ ನಮಗೆ ಬೇಕಾದ ನೀರು ಸ್ಟೋರ್ ಆಗ್ತದೆ, ಮೇಲೆ ಬರ್ತದೆ.
ಸೀದಾ ಹೋಗಿ ಫುಲ್ ಆಗಿ ಇರ್ತದೆ. ಬೇಸಿಗೆಗಾಲದಲ್ಲಿ ನಾವು ಪಂಪ್ ಮಾಡುವಾಗ ಮೇಲೆ ಬರ್ತದೆ ಅಂತ.
ಈಗ ಮೊದಲೆಲ್ಲ ನನಗೆ ಒಂದು ಈಗೆಲ್ಲ ನಾನು ಟ್ರೈ ನೋಡಿದೆ, ಮೊದಲೆಲ್ಲ ನನಗೆ ಒಂದು 5, 2, 3, 4 ನಿಮಿಷ ಬೇಕಿತ್ತು ನೀರು ಲಿಫ್ಟ್ ಆಗುವಾಗ, ಇದರಿಂದ ಪಂಪ್ ಮಾಡುವಾಗ.
ಓ ಹಾಗೆ. ಹಾ ಹಾ
ಈಗ ಒಂದೇ ನಿಮಿಷದಲ್ಲಿ ಲಿಫ್ಟ್ ಆಗ್ತದೆ.
ಹಾಗಂತ ಹೇಳಿದ್ರೆ ಆ ಪದರದಲ್ಲಿ ನೀರು ಸ್ವಲ್ಪ ಜಾಸ್ತಿ ಆಗಿದೆ ಅಂತ ಲೆಕ್ಕ.
ಜಾಸ್ತಿ ಆಗಿದೆ ಅಂತ ಲೆಕ್ಕ. ಹೌದು
ಈಗ ಮಳೆಗಾಲದಲ್ಲಿ ನೀವು ಲಿಫ್ಟ್ ಮಾಡಿ ನೋಡಿದ್ದೀರಿ?
ಹೌದು, ನೋಡಿದೆ ನಾನು, ನೋಡ್ತೇನೆ ಮನೆಗೆಲ್ಲ ಯೂಸ್ ಮಾಡಿದ್ದಾನೆ.
ಹಾ
ಮನೆಗಳಲ್ಲಿ ಒಂದು ನಿಮಿಷದಲ್ಲೇ ಮೇಲೆ ಬರ್ತದೆ.
ಹಾ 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 ನೀರು ಮೇಲೆ ಬರ್ಬೇಕಾದ್ರೆ ಈಗ ನಿಮ್ಮ ಈ ಬೋರ್ ಎಷ್ಟು ಆಳ ಉಂಟು?
ಮೊದಲೆಲ್ಲ 3-4 ನಿಮಿಷ ಹಿಡಿತಿದ್ದು, 4 ನಿಮಿಷ ಹಿಡಿತಿತ್ತು. ಇದು ನಾನು 300 ಫೀಟ್ ಇದೆ.
300 ಫೀಟ್.
ಹೌದು, 240ರಲ್ಲಿ ಒಂದು ಗ್ಯಾಪ್ ಇದ್ದದ್ದು, ಒಂದೇ ಒಂದು ಗ್ಯಾಪ್ ಇರುವುದು, ಮತ್ತೆ ಗ್ಯಾಪ್ ಸಿಗಲಿಲ್ಲ.
ಹಾ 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 ಮತ್ತೆ ಗ್ಯಾಪ್ ಇಲ್ಲ. ಹಾ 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 ಈಗ ನೀವು ನಿಮಗೆ ಈ ಅದರ ಮೇಲ್ಗಡೆ ಬಂಡೆ ಸಿಕ್ಕಿದ್ದು ಎಷ್ಟು ಫೀಟಿಗೆ?
ಅದು 100 ಅಡಿಯಲ್ಲಿ.
100 ಅಡಿ ಕೆಳಗಡೆ ಉಂಟು ಇಲ್ಲಿ ಬಂಡೆ
ಹೌದೌದು, ಮೇಲೆ 100 ಫೀಟ್ ಮಣ್ಣಿದೆ, 100 ಅಡಿಯ ಕೆಳಗೆ ಬಂಡೆ ಇರುವುದು.
ಬಂಡೆ ಇರುವಂತ. ಹಾ
ಅದು 240ರಲ್ಲಿ ಒಂದು ಗ್ಯಾಪ್ ಸಿಕ್ಕಿದ್ದು, ಮತ್ತೆ ಮತ್ತೆ ಗ್ಯಾಪೇ ಸಿಗಲಿಲ್ಲ.
ಹಾ ಹಾ ಹಾ
300 ಹೋದ ನಿಲ್ಲಿಸಿದೆ.
ಹಾ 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 ಈಗ ನೀವು ಆ ಗ್ಯಾಪಿಗೆ ನೀರನ್ನ ಡೈರೆಕ್ಟ್ ಫಿಲ್ಟರ್ ಮಾಡಿ ಹಾಕುದು, ಅದು ಆ ಪದರದಲ್ಲಿ ಹೋಗಿ ಫುಲ್ ನೀರು ನಿಲ್ತದ್ದು.
ನೀರನ್ನು ರಿಟರ್ನ್ ಮಾಡುವುದು. ಹೌದು, ಅದು ಅಲ್ಲಿ ಅಲ್ಲಿ ಫುಲ್ ಏನೋ ಹೊಂಡ ಗಿಂಡ ಎಲ್ಲ ಇರ್ತದೆ ಅಂತ ಹೇಳ್ತಾರೆ, ಅಲ್ಲಿಂದ ಫುಲ್ ಆಗ್ತದೆ ಅದು.
ಹಾ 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 ಹಾ
ಎಷ್ಟು ಹಾಕಿದ್ರು ಹೋಗ್ತದೇ ಇರ್ತದೆ, ಆದ್ರೆ ಫುಲ್ ಆಗುವಂತ ವ್ಯವಸ್ಥೆ ಕಾಣ್ತಿಲ್ಲ.
ಹಾ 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 ಅಲ್ಲಾದ್ರೂ ನೋಡುವ, ಈ ಬರುವ ವರ್ಷ ನಿಮಗೆ ಅದರ ಬೆನಿಫಿಟ್ ಗೊತ್ತಾಗ್ತದೆ ಅಂತ ಹೇಳಿದ್ರೆ, ನೀವು ನಿಮ್ಮ ಕೊಳದಿಂದ ಇದಕ್ಕೆ ಹಾಕಿದ್ದಕ್ಕೆ ಸ್ವಲ್ಪ ನೀರು ನಿಮಗೆ ಪ್ರಯೋಜನ ಆಗಿದೆ, ಅದಕ್ಕೆ ನೀವು ಈ ಪ್ರಯೋಗವನ್ನು ಮಾಡಿದ್ದೀರಿ.
ಬರುವ ವರ್ಷ ಗೊತ್ತಾಗ್ತದೆ ಏನಂತೇಳಿ. ಹೌದೌದು, ಸ್ವಲ್ಪ ಪ್ರಯೋಜನ ಆಗಿದೆ ಈ ಪ್ರಯೋಗವನ್ನು ಮಾಡಿದ್ದು.
ಓಹೋ, ಇದು ಒಳ್ಳೆ ಪ್ರಯೋಗ. ಯಾಕಂತ ಹೇಳಿದ್ರೆ ವೇಸ್ಟ್ ಆಗುವಂತ ನೀರು ನಮ್ಮ ಬೋರ್ಗಳಲ್ಲಿ ಬೇಕಾದಷ್ಟು ನೀರಿಲ್ಲದ ಸಂದರ್ಭದಲ್ಲಿ ಇದನ್ನು ಹಾಕಿದ್ರೆ ಆ ಬಂಡೆಯ ಪದರದಲ್ಲಿ ಅದು ಫುಲ್ಲು ಸ್ಪ್ರೆಡ್ ಆಗಿ ನಿಂತ್ರೆ ಮಳೆಗಾಲದಲ್ಲಿ, ಬೇಸಿಗೆಗಾಲದಲ್ಲಿ ಪಂಪ್ ಮಾಡುವಾಗ ನಮಗೆ ಮೇಲೆ ನೀರು ಬೇಕಾದಷ್ಟು ಸಿಗ್ಬೋದು ಅಂತ ಹೇಳ್ಕೊಂಡು ಇವ್ರು ಮಾಡಿದ್ದಾರೆ.
ಬೇಕಾದಷ್ಟು ಸಿಗ್ತದೆ.
ಇದು ಹೊಸ ಪ್ರಯೋಗ. ಹೆಚ್ಚಾಗಿ ಅವರು ಹೊಂಡ ಮಾಡಿ ಚರಲ ಹಾಕಿ ನೀರನ್ನ ಹಾಕುವಂಥದ್ದು, ಆದ್ರೆ ಈಗ ಡೈರೆಕ್ಟ್ ಹಾಕಿದ್ದಾರೆ. ನೋಡುವ ಏನಾಗ್ತದೆ ಅಂತ. ಹೆಚ್ಚಾಗಿ ನಿಮ್ಗೇನು ಬರುವ ಸಲ ನೀರು ಜಾಸ್ತಿ ಆಗ್ಬೋದು ಖಂಡಿತ, ಯಾಕೆಂತ ಹೇಳಿದ್ರೆ ಬೇರೆ ಬೇರೆ ಕಡೆ ಈ ಪ್ರಯೋಗಗಳು ಮಾಡ್ತಾ ಇದ್ದಾರೆ ಕೃಷಿಕರು.
ಹೌದೌದು, ಹೆಚ್ಚಿನ ಅಂಶ. ಹೌದೌದು, ಹ್ಮ್,
ಆದ್ರೆ ಇದು ಪ್ರಯೋಜನ ಉಂಟು ಅಂತ ನಮಗೆ ಕಾಣ್ತದೆ. ನೋಡುವ, ಒಂದು ಹೊಸ ಪ್ರಯೋಗ.
ಹೌದೌದು,
ನೀವು ಸಹ ಬೇರೆ ಕಡೆಗಳಲ್ಲಿ ಯಾರಾದರೂ ಈ ವಿಡಿಯೋ ನೋಡುವವರು ಇಂತಹ ಒಂದು ಪ್ರಯೋಗವನ್ನು ಮಾಡಿ. ನೀರು ಕಡಿಮೆ ಇರುವಂಥದ್ದು, ದೊಡ್ಡ ಖರ್ಚೇನಿಲ್ಲ. ಅದನ್ನು ಸೈಡಲ್ಲಿ ಯಾವಾಗಲೂ ನಾವು ಪೈಪ್ ಹಾಕಿದಂಥ ನೀರನ್ನು ಫಿಲ್ಟರ್ ಮಾಡುವಂಥ ವ್ಯವಸ್ಥೆ ಮಾತ್ರ ಇರ್ತದೆ. ಟೆರೆಸಿನಿಂದ ಡೈರೆಕ್ಟ್ ಕೊಡ್ಬೋದು. ನಮ್ಮಲ್ಲಿ ಮಳೆಗಾಲದಲ್ಲಿ ಬೇಕಾದಷ್ಟು ನೀರು ಇರ್ತದೆ, ಸಮುದ್ರಕ್ಕೆ ಪೋಲಾಗ್ತದೆ. ಅದನ್ನು ನಾವು ಇಲ್ಲಿ ಕೊಟ್ಟರೆ ಆಯ್ತು, ಇದಕ್ಕೆ ಡೈರೆಕ್ಟ್ ಕೊಟ್ಟರೆ ಆಯ್ತು, ಏನು ಇದರಿಂದ ಸಮಸ್ಯೆ ಇಲ್ಲ. ಈಗ ನೋಡಿ, ಇವರು ಅದನ್ನು ಒಂದು ಕೃಷಿಕರಾಗಿರುವಂತ ಇವರು ಮಾಡಿದ್ದಾರೆ. ಇದು ನಮಗೆಲ್ಲರಿಗೂ ಒಂದು ಮಾದರಿ ಆಗಲಿ. ಆ ನೀರು ಪೋಲಾಗುವುದನ್ನು ತಪ್ಪಿಸಲಿಕ್ಕೂ ಇದಾಗ್ತದೆ. ನೀರನ್ನ ಹಿಂಗಿ ಭೂಮಿಯೊಳಗೆ ಇಂಗಿದ್ರೆ ಮಾತ್ರ ನಮಗೆ ನೀರು ಸಿಗುವಂಥದ್ದು. ಅದೊಂದು ಹೊಸ ಪ್ರಯೋಗವನ್ನು ಪೌಲೋಸ್ರವರು ಮಾಡಿದ್ದಾರೆ. ತುಂಬಾ ಧನ್ಯವಾದಗಳು ಈ ಮಾಹಿತಿಯನ್ನು ತಿಳಿಸಿದ್ದಕ್ಕೆ.
ಧನ್ಯವಾದಗಳು. ಆಯ್ತು ಆಯ್ತು.
ಈ ವಿಡಿಯೋವನ್ನು ನೋಡಿ ಆದಷ್ಟು ಜನರು ಪ್ರಯೋಜನವನ್ನು ಪಡೆಯಿರಿ.